ಅದು ನಿಜ, ಹೇಳಿದ ಪಾಯಿಂಟ್ ಒಪ್ಕೋಬೇಕು.
<laughs> Correct.
ಯಾಕಂತ ಹೇಳಿದ್ರೆ ಇಷ್ಟು ವರ್ಷಗಳು ಏನು ಬಿಗ್ ಬಾಸ್ ಇದೆ, ಮೇ ಬಿ ಅದನ್ನ ನೋಡ್ಕೊಂಡು ನಾವು ಹೀಗಿದ್ರೇ ಫೈನಲ್ವರೆಗೂ ಇರ್ತೀವೇನೋ ಅಥವಾ ಮೋರ್ ಗ್ಲಾಮರಸ್ ಆಗಿ ನಾವು ಕಾಣಿಸ್ಕೊಳ್ಬೇಕೇನೋ ಅನ್ನುವಂಥ ಒಂದು ಮೈಂಡ್ ಸೆಟ್ ಈಗ ಇಟ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ.
Probably probably yes. Season ಫೋರಲ್ಲಿ ನಾನಿದ್ದಿದ್ದು like till seven ಏಯ್ಟ್ವರೆಗೂ ಆ ಕ್ಲಾರಿಟಿ ಯಾರಿಗೂ ಸಿಗ್ತಾ ಇಲ್ಲ, ಓಕೆ ಹೆಂಗಿರ್ಬೇಕು. ಈಗೇನಂತಂದ್ರೆ ಈಗ ಹೋಗೋರೆಲ್ಲ ಫುಲ್ ಕ್ಯಾಲ್ಕುಲೇಟ್, ಹತ್ತು ಸೀಸನ್ ಆಗಿ ಹನ್ನೊಂದನೇ ನಡೀತಿದೆ. ಸೊ ಒಂದು ಕ್ಯಾ ಕರೆಕ್ಟಾಗಿ ನಿಮ್ಗೆ ಜಡ್ಜ್ಮೆಂಟ್ ಸಿಗ್ಬಿಟ್ಟಿರುತ್ತೆ, ಓ ಹಿಂಗೆ ಹಿಂಗೆ ಮಾಡ್ಬೇಕಂತ. ಮೇ ಬಿ ಪ್ಲ್ಯಾನ್ ಮಾಡ್ಕೊಂಡು ಕೆಲವ್ರು ಹೋಗ್ಬೋದು. ಪ್ಲ್ಯಾನ್ ಮಾಡೋದೆ ನೀವು ಹೇಳ್ದಂಗೆ ಶಾಪ್ ಮಾಡಿ ನಮ್ಮ ಗ್ಲ್ಯಾಮರ್ ತೋರಿಸಿದ್ರೆ ಇಲ್ಲ ತುಂಬ ಒಂದು ಸ್ಟ್ರಾಟಜಿ ಉಪಯೋಗಿಸ್ಬೋದು ಅನ್ಸುತ್ತೆ. ಬಟ್ ನಾವು ಹೋದಾಗ ಅದೆಲ್ಲ ಇರಲೇ ಇರಲಿಲ್ಲ. ನನ್ನ ಸೀಸನಲ್ಲಂತೂ ತುಂಬ ಡೆಡ್ ಅಪೋಸಿಟ್, ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಟಗರಿ ಅವರೇ ಇದ್ದರು. ಈಗೆಲ್ಲ ನೀವು ನೋಡಿದ್ರೆ ಸ್ವಲ್ಪ ಒಂದು ಸೀಸನ್ ಸಿಕ್ಸ್ ಆನ್ವರ್ಡ್ಸ್ ನಾನು ನೋಡ್ತಿರೋದೇನೆಂದರೆ ಜಾಸ್ತಿ ಯೂತೇ ಇದ್ದಾರೆ. ಸೊ ನಾವು ಸಿಕ್ಸ್ವರೆಗೂ ಸೆವೆನ್ವರೆಗೂ I think ಎಲ್ಲ ಕ್ಯಾಟಗರಿ ಅವರು ಇರ್ತಿದ್ರು. ಸೊ ಈಗೆಲ್ಲ ಅಂತಂದರೆ ಎಲ್ಲ ಯೂತ್ ಇರೋದ್ರಿಂದ ಒಬ್ರಿಗೊಬ್ರು ಕಾಂಪಿಟೇಷನ್ ಸ್ವಲ್ಪ ಜಾಸ್ತಿ ಆಗುತ್ತೆ ಅನಿಸುತ್ತೆ.
ಹ್ಮ್ ಮೇ ಬಿ ಟಾಸ್ಕ್ ವಿಚಾರ ಹಂಗೆ ಹಿಂಗೆ ಏನಾದರೂ ಕ್ಯಾಲ್ಕುಲೇಷನ್ಸ್ ಇರಬಹುದು.
ಹಾಂ, calculation and as you said personality ಮತ್ತು ಲುಕ್ ವೈಸು ಮತ್ತು ಎಲ್ಲ ಎಲ್ಲ ಥರದ್ದು.
ಹ್ಮ್ ಈಗ ಟ್ರೆಂಡಿಂಗ್ ಯಾರಿದ್ದಾರೆ ಜನ?
ಹ್ಞೂ ಟ್ರೆಂಡಿಂಗ್ ಓಕೆ. ಬಟ್ ನನಗೆ ತಿಳಿದಿರೋ ಮಟ್ಟಿಗೆ ಸಿ ಯೂಶ್ವಲಿ ಯಾವುದೇ ಒಂದು ಬಿಗ್ ಬಾಸ್ ಈಗ ಓಕೆ ನೀವೇನಾದರೂ ಒಂದು ಎಕ್ಸಾಂಪಲ್ ತೊಗೊಂಡ್ರೆ ಲಾಸ್ಟ್ ಸೀಸನ್ದು, so everybody was like saying Karthik ಇಲ್ಲ Tanisha was a very strong like ಹುಡುಗಿರಲ್ಲಿ, and Sangeetha and one more Vinay Vinay yes.
ಹ್ಮ್ ಹ್ಮ್ Sangeetha, V- Vinay.
So ಆ ಥರ ಒಂದು ಆ ನಾಲ್ಕು ನಿಮಗೆ ಪರ್ಸ್ನಾಲಿಟಿಗಳು ಬರುತ್ತೆ. ಅಂದರೆ ಲೈಕ್ ಇದರಲ್ಲಿ ಏನು ಹಂಗೆ ಗೊತ್ತಾಗ್ತಾ ಇಲ್ಲ ಯಾರು ಫ್ಲಕ್ಚುಯೇಟ್ ಆಗ್ತದೆ ಈಚ್ ಡೇ ಈಚ್ ಇದು ಫ್ಲಕ್ಚುಯೇಟ್ ಆಗ್ತಿರೋದ್ರಿಂದ.
ಹ್ಮ್
So you can't judge. So I think everybody are they're giving ಇಂಪೋ like their best maybe.
hmm ಆ, ಒಳಗಡೆ ಇರುವಂತಹ ಸ್ಪರ್ಧೆಗಳಲ್ಲಿ ನಿಮಗೆ ಕ್ಲೋಸ್ ಇರುವಂತವ್ರು ಆಪ್ತರು ಯಾರು?
Actually to be honest ನನಗೆ ಗೊತ್ತಿರೋರು ಯಾರೂ ಇಲ್ಲ. ಅದ್ರಲ್ಲಿ ಆ್ಯಕ್ಟ್ ಒಂದೇ ಒಂದು ಹುಡುಗಿ ನನಗೆ ಪರಿಚಯ ಇರೋದು ಅಂತಂದರೆ ಭವ್ಯಗೌಡ. ಅವಳನ್ನ ಒಂದು ಕ್ರಿಕೆಟ್ ಯಾವುದೋ ಮಾಡಿದ್ವಿ, ಅಲ್ಲಿಂದ ಆ ಹುಡುಗಿ ಪರಿಚಯ ಆಯಿತು.
ಹ್ಮ್
So and also she is a Gowda, my community, so I know her pretty well, not so well.
hmm hmm hmm
Yeah, ಅವಳೊಬ್ಳೆ ನಂಗೆ ಗೊತ್ತಿರೋದ್ರಿಂದ. And also she is bold enough, I of course I must say that.
hmm
ತುಂಬ ಬೋಲ್ಡ್ ಎನಫ್ ಇದ್ದಾರೆ, ಚೆನ್ನಾಗಿ ಆಡ್ತಾರೆ ಆ್ಯಂಡ್ ವೆರಿ ಸ್ಪೋರ್ಟಿವ್ ಹುಡುಗಿ ಕೂಡ. ಯಾಕಂದರೆ ನಾನು ಆ ಸ್ಪೋರ್ಟ್ಸಲ್ಲೆಲ್ಲ ನೋಡಿದ್ದೀನಿ ಆ ಹುಡುಗಿ. I wish very good luck.
ನೀವು ಹೇಳಿದ ಹಾಗೆ ಸ್ಪೋರ್ಟಿವ್ ಹೌದು, ಆ, ಆಟನೂ ತುಂಬಾ ಚೆನ್ನಾಗಿ ಆಡಿದ್ರು. ಕಿಚ್ಚನ ಚಪ್ಪಾಳೆ ಒಂದಷ್ಟು ಗ್ಯಾಪ್ನಲ್ಲಿ ಮಿಸ್ ಮಾಡ್ಕೊಂಡ್ರು ತಗೊಳೋವಂಥದ್ದು.
ಓ ಹೌದಾ?
ಹಾ, ಅದಕ್ಕೂ ಸ್ವಲ್ಪ ಅವರು ಬೇಜಾರು ಮಾಡ್ಕೊಂಡ್ರು.
ಓಕೆ.
ಆದ್ರೆ ಎಲ್ಲೋ ಹೊರಗಡೆ ಇದು ಬ- ಬಿಟ್ಟು ಆ, ತುಂಬಾ ಡೌ ಮಾಡ್ತಾರೆ, ಓವರ್ ಆಕ್ಟ್ ಮಾಡ್ತಾರೆ ಅನ್ನುವಂಥ ಒಂದಷ್ಟು ಮಾತುಗಳು ಸಹ ಟ್ರೋಲ್ ಆಗ್ತಿರೋವಂಥದ್ದು ಮೀಮ್ಸ್ ಅಲ್ಲಿ.
ಯಾ, ಅವ್ರ ಬಗ್ಗೆನೇ
ಹಾ ಹೌದು.
ಸಿ ಅದಿರಲೇಬೇಕಲ್ವ. ಎವ್ರಿ ಡೇ ಟು ಡೇನಲ್ಲಿ ನಿಮಗೆ ಒಬ್ರೊಬ್ರದ್ದು ಡಿಸಿಷನ್ನು ಮತ್ತು ಅವರ ಒಂದು ಒಪಿನಿಯನ್ ಬದಲಾಗ್ತಾನೆ ಇರಬೇಕು. ಒಂದೇ ಒಪಿನಿಯನ್ ಇದ್ದರೆ ಬೋರ್ಡ್. ಸೊ ಅವ್ರಿಗೆ ಒಂದು ಇದು ಕೊಟ್ಬಿಡ್ತಾರೆ ಟ್ಯಾಗ್ಲೈನ್, ಓಕೆ ಇವರು ಇದೇ ಓಕೆ ಈ ಥರ ಕ್ಯಾಟಗರಿ ಅಂತ ಸೈಡ್ ಆಗಿಬಿಡ್ತಾರೆ. No, good, what she is doing good, maybe her strategy.
Hmm.
So ಒಂದೊಂದು ಸತಿಗೂ ಒಂದೊಂದು ನೀವೇ ಹೇಳ್ದಂಗೆ ಸ್ಟೇಟ್ಮೆಂಟ್ಸ್ ಬರ್ತಾ ಇದೆ ಅಂತಂದಾಗ maybe she is confusing the audience. Good.
ನೀವಿದ್ದಾಗ social ಮೀಡಿಯಾನು ಅನ್ನುವಂಥದ್ದು ಅಷ್ಟೊಂದು ಇರಲಿಲ್ಲ, ನಾರ್ಮಲ್ ಆಗಿತ್ತು ಅಷ್ಟೇ.
ಅಷ್ಟಿರಲಿ. ಯಾ,
ಸೊ ಅದೊಂದು ಎಲ್ಲೋ ಒಂದ್ ಕಡೆ ಜನಕ್ಕೆ ನೀವಿನ್ನೂ ಆ, Karunya Ram ಇರಬಹುದು, ಪ್ರಥಮ್, ಓ ಇವರೆಲ್ಲ ಒಂದ್ ರೀತಿ ಸ್ಟಾರ್ಸ್ ಅನ್ನೋ ರೀತಿ, ಆ ರೀತಿನೇ ಇನ್ನೂ ಇದೆ. ಈಗ ಏನಂತ ಹೇಳಿದ್ರೆ ತುಂಬಾ ಸುಲಭವಾಗಿ ಸಿಕ್ಬಿಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಅವ್ರ ಪ್ರೊಫೈಲ್ ಚೆಕ್ ಮಾಡೋದು, ಮೆಸೇಜ್ ಮಾಡೋದು, ಏನ್ ನಮ್ಮ ಥರ ನಾರ್ಮಲ್ ಅನ್ಕೊಳೋ ಥರ ಆ ಆ ರೀತಿ ಆಗ್ಬಿಟ್ಟಿದೆ. ಹಾಗಾಗಿ ಎಲ್ಲೋ ಬೇಗ ಟೀಕೆ ಮಾಡ್ತಾರೆ ಅವ್ರ ಬಗ್ಗೆ, ಕಾಮೆಂಟ್ ಎಲ್ಲೋ ಸುಲಭವಾಗಿ ನಾಲ್ಗೆ ಹೊರಡಿಸ್ಬಿಡ್ತಾರೆ ಅನ್ನೋವಂಥದ್ದು ಅನ್ಸುತ್ತೆ.
ಅವು ಇರ್ಬೋದು. ಒಂದು ರೀತಿಲಿ ನೀವು ಮಾತಾಡೋದು ಸರಿ ಕೂಡ. ನಾವು ಹೋದಾಗೆಲ್ಲ ಸೋಷಿಯಲ್ ಮೀಡಿಯಾದೆಲ್ಲ ಅಷ್ಟು ರೀಚ್ ಇರಲಿಲ್ಲ. ಆಮೇಲೆ ಅಷ್ಟು ಜನಕ್ಕೆ ನಾವು ಈಸಿಯಾಗೂ ಕೂಡ ಲೈಕ್ ಓಕೆ ಅಷ್ಟು ಹತ್ರಕ್ಕೂ ಆಗ್ತಾಯಿಲ್ಲ. ಈಗೇನಂತಂದರೆ ಸಿ, ಈಗ social media is more trending. ಈಗ ಸೆಲೆಬ್ರಿಟೀಸ್ ನಾವು ಸಿನಿಮಾಗಳು ಮಾಡಿ ಥಿಯೇಟರ್ಗೆ ಬಂದು ಜನರನ್ನ ನಾವು ಇಂಪ್ರೆಸ್ ಮಾಡೋದಕ್ಕಿಂತ ಈಗ ಒಂದು ರೀಲ್ಸು ಒಂದು ಇದು ಮಾಡಿಕೊಂಡೆ ಇಂಪ್ರೆಸ್ ಮಾಡಿ ಇವಾಗ ಒಂದು ಸೆಲ್ ಒಂದು ಸೆಲೆಬ್ರಿಟಿ ಫೇಮ್ ಥರ ತೊಗೊಳ್ತಾ ಇದ್ದಾರೆ. So most of the people ಅದಕ್ಕೆ ಫೇಮಸ್ ಆಗಿಬಿಟ್ಟಿದ್ದಾರೆ. ಸೊ ಅದೇ ಆ ಆಗಿರೋದ್ರಿಂದ ಜನಕ್ಕೆ ಏನಂತಂದರೆ ನಾವೇ ತಾನೇ ಮಾಡಿದ್ದು ಇವ್ರಿಗೆ ಸ್ಟಾರು, ನಾವೇ ತಾನೇ ಇವ್ರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಎಲ್ಲ ಮಾಡಿದ್ದು, ನಾವೇ ಕಮೆಂಟ್ ಹಾಕೋಣ ಅಂತ ಆಗ್ತಿರ್ಬೋದು ಮೇ ಬಿ. ಸಿ, ಒಬ್ಬ ವ್ಯಕ್ತಿ ನಿಮ್ಮನ್ನು ಒಂದು ಮಟ್ಟಕ್ಕೆ ತೊಗೊಂಡೋಗ್ತಾ ಸಪೋರ್ಟ್ ಮಾಡ್ತಾ ಅವ್ರಿಗೆ ಅದೇ ರೀತಿ ಇರುತ್ತೆ. ಓಕೆ, ಡಿಸ್ಲೈಕ್ ಮಾಡೋಕ್ಕಾಗಿರ್ಬೋದು, ಕಮೆಂಟ್ ಮಾಡೋಕ್ಕಾಗಿರ್ಬೋದು, maybe they are doing it.
ಸುಲಭವಾಗಿ ಎಲ್ಲ ಕೈಗೆ ಸಿಗ್ತಾ ಇದೆ ಅನ್ನೋ ಕಾರಣಕ್ಕೆ. ಆವಾಗ ಸಿಗ್ತಿರ್ಲಿಲ್ಲ, ಬರೀ ಟಿವಿನಲ್ಲಿ ನೋಡ್ಬೇಕಿತ್ತು, ಎದುರುಗಡೆ ನೋಡುವಂಥ ಆಪರ್ಚುನಿಟಿನೂ ಸಿಗ್ತಿರ್ಲಿಲ್ಲ ಆವಾಗ.
ಟಿ ವಿನಲ್ಲಿ ನೋಡಬೇಕಿತ್ತು. Yes, correct correct, you are right. So ಅದೇ ಇರ್ತಿರ್ಬೋದು. ಬಟ್ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಯಾರಿಗೆ ಒಂದು ಕಮೆಂಟ್, ಯಾರನ್ನೇ ಒಬ್ರು ಮೇಲೆ ಎತ್ತಬೇಕಾದ್ರೆ ತುಂಬ ಯೋಚನೆ ಮಾಡಿ ಎತ್ತಿ, ಎಲ್ಲ ಥರನೂ ಕ್ಯಾಟಗರೀಸ್ ನೋಡಿ ಎತ್ತಿ. ಅವ್ರಿಗೆ ಕಮೆಂಟ್ ಮಾಡಬೇಕಾದ್ರೆ ನೋಡ್ಬಿಟ್ಟೆ ಮಾಡಿ, because you should not hurt ಅವ್ರಿಗೆ ಒಂದು ಫೀಲಿಂಗ್ಸ್ಗೆ, ಅವ್ರ ಪರ್ಸ್ನಾಲಿಟಿಗೆ ಹರ್ಟ್ ಮಾಡಬಾರ್ದು ಅಷ್ಟೆ.
ಈ ಬಾರಿ ಹನುಮಂತ ಅವ್ರ ಎಂಟ್ರಿ ನೋಡಿದಾದ್ ಏನಾದ್ರೂ ಒಂದು ಕ್ಲಿಪ್ಪಿಂಗ್ಸ್ ಆದ್ರೂ ನೋಡಿದ್ರ ಹನುಮಂತ ಅವ್ರದ್ದು?
ಹನುಮಂತ, ಎಸ್ ಎಸ್ ಎಸ್, ಅದೇನೋ ಟಾಯ್ಲೆಟ್ದೊಂದು I saw that. Yeah, ಇಲ್ಲ, ಆತ ಬಂದ್ಬಿಟ್ಟು ಸಿಂಗರು, ಅದು ಝೀಲ್ ನೋಡಿದ್ದೆ, ಒಳ್ಳೊಳ್ಳೆ ಹಾಡು ಹಾಡ್ತಾರೆ.
first. ಹ್ಮ್, ಹೌದು.
ಆಮೇಲೆ ಒಂದು ಪೆಕ್ಯುಲರ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಅವರ ನಡೆ, ಅವರ ಒಂದು dressing sense. C, of course ಅವ್ರು ಇವಾಗ ಎಷ್ಟೊಂದು ಏನೋ ಆ ರಿಯಾಲಿಟಿ ಶೋ ಮಾಡಿದ್ದಾರೆ. ಹನುಮಂತು ಅಂದರೆ ಎಲ್ಲರಿಗೂ ಗೊತ್ತು, ಪ್ಯಾಂಟ್ ಶರ್ಟ್ ಹಾಕೊಂಡು ಇರ್ಬೋದು, ಬಟ್ ಅವರು ಅದೇ ರೀತಿ ಇದ್ದಾರೆ, ಅವ್ರು ಯಾವ ಥರ. ಸೊ ಗುಡ್, ಮೇ ಬಿ ಅವ್ರದ್ದು ಒಂದೇನಂದರೆ ಅವರ ಒಂದು ಐಡೆಂಟಿಟಿನ is creating, so good for him. And wild card I think he has come, no? So wild card ಬಂದಿನೂ is giving lot of impact to the audience ಅಂತಂದರೆ ಗುಡ್. ಸೊ ಅವರು ಕೂಡ ಒಂದು ನೈಸ್ ಕಂಟೆಂಟ್ ಕೊಡ್ತಾರಂತ ಕಂಟೆಸ್ಟೆಂಟ್.